ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆ. ಬಿಜೆಪಿ ವತಿಯಿಂದ ಗ್ರಾಮ ಪಂಚಾಯತ್, ಪುರಸಭಾ ವ್ಯಾಪ್ತಿಯಲ್ಲಿ ಪ್ರೊಟೆಸ್ಟ್. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಪ್ರತಿಭಟನೆ ನಡೆಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ bantwala ತಾಲೂಕಿನ ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಹಾಗೂ ಪುರಸಭಾ ವ್ಯಾಪ್ತಿಯಲ್ಲಿ ಏಕಕಾಲದಲ್ಲಿ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ ಅವರು, dakshinakannada ಜಿಲ್ಲೆಯ ಸಾಮಾನ್ಯ ಜನರಿಗೆ ಬದುಕಲು ಸಾಧ್ಯವಿಲ್ಲದ ಸ್ಥಿತಿಯನ್ನು ತಂದೊದಗಿಸಿದ್ದು, ಅಭಿವೃದ್ಧಿ ಕಾರ್ಯಗಳು ಎಂಬುದು ಮರೆತು ಹೋಗಿದೆ ಎಂದು ಆರೋಪ ಮಾಡಿದರು. bantwala ತಾಲೂಕಿನ ರಾಯಿ ಗ್ರಾಮ ಪಂಚಾಯತ್ನಲ್ಲಿ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಅವರ ಉಪಸ್ಥಿತಿಯಲ್ಲಿ ಪ್ರತಿಭಟನೆ ನಡೆಯಿತು. ಇನ್ನು ನಾವೂರ ಗ್ರಾಮ ಪಂಚಾಯಿತಿ ಹಾಗೂ ಅಮ್ಮುಂಜೆ ಗ್ರಾಮ ಪಂಚಾಯತ್ ಎದುರುಗಡೆ ಬಿಜೆಪಿ ವತಿಯಿಂದ ಜನವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಲಾಯಿತು.
ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ನೀತಿಗೆ ಧಿಕ್ಕಾರ, ಧಿಕ್ಕಾರ. ಭಾರತೀಯ ಜನ
ಕೆಲವೊಂದು ಪಾಯಿಂಟ್ಗಳನ್ನು ಇಲ್ಲಿ ಬರೆದಿದ್ದಾರೆ. ಇಂಥ ಬಹಳಷ್ಟು ಇದೆ. ಇದನ್ನು ವಿರೋಧಿಸಿ ಇಡೀ ನಮ್ಮ ಜಿಲ್ಲೆದಾದ್ಯಂತ, ಜಿಲ್ಲೆ ಮತ್ತು udupi ಜಿಲ್ಲೆಯಲ್ಲಿ ಇವತ್ತು ಪ್ರತಿಯೊಂದು ಪಂಚಾಯತಲ್ಲೂ ಹೋರಾಟ ನಡೀತಾ ಇದೆ. ಸುಮಾರು ಪ್ರತಿಯೊಂದು ಇದರಲ್ಲಿ ಎವರೇಜ್ ಒಂದು 4ರಿಂದ 5 ಲಕ್ಷ ಜನ ಇವತ್ತು ಬರೀ ಈ ಪಂಚಾಯತ್ ಮುಂದೆ ಈ ಮಳೆಗಾಲದಲ್ಲಿ ಬಂದು ಮಾಡಿದ್ದಾರೆ. ಇದನ್ನು ಸರ್ಕಾರದ ಗಮನಕ್ಕೆ ತರುವ ಮುಖಾಂತರ ಇದಕ್ಕೆ
ರೂಪಾಯಿ ಕೊಡಬೇಕು. ಕನಿಷ್ಠ ಯಾವುದೋ ಒಂದು ಕರಾರನ್ನು ಮಾಡೋದಿದ್ರು ಕೂಡ 500 ರೂಪಾಯಿಯ ಸ್ಟ್ಯಾಂಪ್ ಬೇಕು. ಇವತ್ತು ಎಲ್ಲವನ್ನ ಹಿಂಬಾಗಿಲಿಂದ ಜನರ ರಕ್ತವನ್ನ ಹೀರಿಕೊಂಡು ಗ್ಯಾರಂಟಿಯ ಹೆಸರಿನಲ್ಲಿ ಇವತ್ತು ದುಡ್ಡನ್ನ ಕೊಡ್ತಾ ಇದೆ. ಆ ಉಳಿದಂತ ಯಾವ್ಯಾವುದು ಅಭಿವೃದ್ಧಿ ಕಾಮಗಾರಿಗಳಿಗೆ ಹೋಗ್ಬೇಕಿತ್ತ ಆ ಹಣವನ್ನೆಲ್ಲ ಈ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ಸರ್ಕಾರ, ಡಿಕೆಶಿಯ ಸರ್ಕಾರ ಇವತ್ತು ಗುಳುಂ ಮಾಡೋದನ್ನ ಕಾಣ್ತಾ ಇದ್ದೇವೆ. ಯಾವುದೇ ಒಂದು ಕೆಲಸ ಆಗ್ಬೇಕಿದ್ರು ಸ್ವತಃ ಕಾಂಗ್ರೆಸ್ ಶಾಸಕರೇ ಇದನ್ನು ಹೇಳ್ತಾರೆ, ಕಾಂಗ್ರೆಸ್ಸಿನ ಮಂತ್ರಿಗಳೇ ಪರೋಕ್ಷವಾಗಿ ಇದನ್ನು ಒಪ್ಪಿಕೊಳ್ತಾರೆ. ಮೊನ್ನೆ ನಡೆದಂತ ಬೆಂಗಳೂರಿನಲ್ಲಿ RCBಯ ಒಂದು ವಿಜಯೋತ್ಸವನ್ನ ನಾವೆಲ್ಲರೂ ಕಂಡೆವು. ವಿಜಯೋತ್ಸವದಲ್ಲಿ ತಪ್ಪಾಗಿದ್ದು ಯಾರಿಂದ ಅಂತ ಹೇಳಿದ್ರೆ ಸರ್ಕಾರದ ಕಡೆಯಿಂದ. ತರಾತುರಿಯಾಗಿ RCBಯ ವಿಜಯೋತ್ಸವವನ್ನು ಆಚರಣೆ ಮಾಡಿ ಬೆಂಗಳೂರಲ್ಲಿ ಸುಮಾರು 11 ಯುವ ಜೀವಗಳ ಒಂದು ಹತ್ಯೆಗೆ ಕಾರಣ ಆಯಿತು. ಆ ಹತ್ಯೆಗೆ ಕಾರಣ ಯಾವುದು ಅಂತ ಹೇಳಿದ್ರೆ ಕೇಳುವಾಗ ಎಲ್ಲರೂ ಹೇಳ್ತಾರೆ ರಾಜ್ಯ ಸರ್ಕಾರದ ತರಾತುರಿಯ ನಿರ್ಧಾರ. ಡಿಕೆಶಿಗೆ ಮತ್ತು ಸಿದ್ದರಾಮಯ್ಯನವರಿಗೆ ತಾಳಮೇಳ ಇಲ್ಲ. ಸಿದ್ದರಾಮಯ್ಯನವರು ವಿಧಾನಸೌಧದ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಡಿಕೆಶಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗ್ತಾರೆ, ಅವರನ್ನ ಕರ್ಕೊಂಡು ಬರುವಂತ ಕೆಲಸವನ್ನು ಮಾಡ್ತಾರೆ. ಅವರೊಳಗೆ ತಾಳಮೇಳ ಇಲ್ಲದೆ ಅತ್ಯಂತ ತರಾತುರಿಯಲ್ಲಿ. RCB ಒಂದು ಕ್ರಿಕೆಟ್ ಕ್ಲಬ್, ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಯಾವುದೇ ಒಂದು ದೇಶದ ಟ್ರೋಫಿಯನ್ನ ಗೆದ್ದದಲ್ಲ, ಆದ್ರೆ ನಮ್ಮ ಭಾವನೆಗಳಿದ್ದಾವೆ. ಕರ್ನಾಟಕ ರಾಜ್ಯದ kannadiga ರ ಭಾವನೆಗಳು RCB ಒಟ್ಟಿಗೆ ಇದ್ದವು. ಈ ಬಾರಿ ಕಪ್ ನಮ್ದೇ ಎನ್ನುವಂತ ಒಂದು ಘೋಷವಾಕ್ಯದೊಂದಿಗೆ ಅವರೆಲ್ಲ ಆಡಿದ್ರು. ಈ ಬಾರಿ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಹೇಳಬೇಕಾಗಿದೆ, ಈ ಬಾರಿ ತಪ್ಪು ನಿಮ್ದೇ ಕಾಂಗ್ರೆಸ್ ಸರ್ಕಾರದ.
ಯುವವಾಹಿನಿ bantwala ಘಟಕದ ಪದಗ್ರಹಣ ಸಮಾರಂಭ ನಡೆಯಿತು.
ಯುವವಾಹಿನಿ bantwala ಘಟಕ ಇದರ 2025-26ನೇ ಸಾಲಿನ ನೂತನ ಕಾರ್ಯಕಾರಿ ಸಮಿತಿಯ ಪದಗ್ರಹಣ ಸಮಾರಂಭ ಹಾಗೂ ಬಿ ತಮ್ಮಯ್ಯ ನೆನಪಿನ ಸಾಹಿತ್ಯ ಸ್ಪರ್ಧೆಯ ಬಹುಮಾನ ವಿತರಣಾ ಕಾರ್ಯಕ್ರಮ ಬ್ರಹ್ಮಶ್ರೀ ನಾರಾಯಣಗುರು ಸಭಾಭವನ, ಗಾಣಡಪಟ್ಪು, ಬಿಸಿ ರೋಡಿನಲ್ಲಿ ನಡೆಯಿತು. ಶ್ರೀ ನಾಲ್ಕೈತಾಯ ಪಂಜುರ್ಲಿ ನೇಮೋತ್ಸವ ಸಮಿತಿ ನರಿಕೊಂಬು ಇದರ ಅಧ್ಯಕ್ಷ ಜಗನ್ನಾಥ ಬಂಗೇರ ನಿರ್ಮಾಲ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷರು ಯುವವಾಹಿನಿ ರಿಜಿಸ್ಟರ್ bantwala ಘಟಕ ಇದರ ಅಧ್ಯಕ್ಷ ದಿನೇಶ್ ಸುವರ್ಣ ರಾಯಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಹಿತ ಅನೇಕ ಕ್ಷೇತ್ರದ ಗಣ್ಯರನ್ನು, ಘಟಕದ ಸದಸ್ಯರನ್ನು ಗೌರವಿಸಲಾಯಿತು.
ನಮ್ಮ ಸಮಾಜವನ್ನ ತಿದ್ದುವಂತಹ ಕೆಲಸ ಸಾಧ್ಯ ಆಗುವಂಥದ್ದು ಬರವಣಿಗೆಯ ಕಲೆಯ ಮೂಲಕ, ಮಾಧ್ಯಮದ ಪ್ರಭಾವಶಾಲಿ ಕಾರ್ಯಕ್ರಮಗಳ ಮೂಲಕ. ಇದನ್ನ ಪ್ರಥಮವಾಗಿ ನಮ್ಮ mangaluru ನಗರಕ್ಕೆ ತಮ್ಮೆಲ್ಲರಿಗೂ ಆದರಣೀಯ ಸ್ವಾಗತ.
ಈಗ ಸಂಜೆ ಯುವ ಸಂಚಯ ಮೂಡಿ
ಅನ್ನುವಂಥ ಮಾತನ್ನ ಹೇಳ್ತಾ ತಮಗಿದು ಅರ್ಪಿಸ್ತಾ ಇದ್ದೇವೆ ಈ ನಮ್ಮ ಗೌರವ ಅಭಿನಂದನೆ.
ಆವತ್ತಿನಿಂದ ಇವತ್ತಿನ ಸತತ 35 ವರ್ಷದಿಂದ ಇಲ್ಲಿಯ ತನಕನೂ ಒಂದು ಕಪ್ಪು ಚುಕ್ಕೆ ಇಲ್ಲದೇನೆ, ಬೇರೆ ಸಮಾಜದವರು ಸಮೇತ ನಮಗೆ ಕೈ ತೋರಿಸದೆ ನಮ್ಮ ಕಾರ್ಯಕ್ರಮನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದೀರಿ ಬಂಧುಗಳೇ. ಇದಕ್ಕೆಲ್ಲ ಪ್ರೇರಣೆ ಯಾರು? ನಮ್ಮೆಲ್ಲ ಗುರುಗಳಾದ ನಾರಾಯಣ ಗುರುಗಳು. ನಾರಾಯಣ ಗುರುಗಳು ನಮಗೆ ಪ್ರೇರಣೆ ಕೊಟ್ಟಿದ್ದರು, ನೀನು ಸಮಾಜಕ್ಕಾಗಿ ಏನಾದರೂ ಮಾಡು. ಬಂಧುಗಳೇ, ನಾವು ವೇದಿಕೆ ಮೇಲೆ ನಿಂತ್ಕೊಂಡು ಭಾಳಷ್ಟು ನಾವು ಮಾತಾಡ್ಬೋದು, ಸತ್ಯ ಸಂಗತಿ ಹೇಳಕ್ಕೆ ಇಷ್ಟಪಡ್ತೀವಿ. ನಾನು ಸೇರಿ ವೇದಿಕೆ ಮೇಲೆ ನಾನು ಮಾತಾಡ್ಬೋದು, ಆದರೆ ಅದರಲ್ಲಿ 10% ನನಗೆ ಇವತ್ತು ಮಾಡೋಕ್ಕೆ ಆಗೋದಿಲ್ಲ. ಇದು ಸತ್ಯ ಸಂಗತಿ. ಆದರೆ ಇವತ್ತಿನ ಯುವಕರಿಗೆ, ನಮ್ಮ ಮುಂದಿನ ಪೀಳಿಗೆಗೆ ನಾವೆಲ್ಲ ಹಿರಿಯರು ಸೇರಿಕೊಂಡು ಏನು ಪ್ರೇರಣೆ ಕೊಟ್ಟಿದ್ದೀವಿ, ಅದನ್ನು ಮುಂದಿನ ಪೀಳಿಗೆಯವರು ನಡೆಸ್ಕೊಂಡು ಹೋಗಬೇಕು. ಅವ್ರು ಹೋಗೋ ರೀತಿಯಲ್ಲಿ ಮಾಡೋಕ್ಕೆ ಇವೆಲ್ಲ ನಿರ್ದೇಶಕರನ್ನು ಹಾಕಿದ್ದೀರಿ.
ಪನೋಲಿಬೈಲು ಶ್ರೀ ಕಲ್ಲುಟ್ಟಿ ದೈವಸ್ಥಾನದಲ್ಲಿ ಜೂನ್ 22ರಂದು ಈ ವರ್ಷದ ಅತಿ ಹೆಚ್ಚು ಅಗಿಲು ಸೇವೆ ನಡೆದಿದೆ. ಕಾರಣಿಕ ಕ್ಷೇತ್ರವಾದ ಪನೋಲಿಬೈಲು ಶ್ರೀ ಕಲ್ಲುಟ್ಟಿ ದೈವಸ್ಥಾನದಲ್ಲಿ ಜೂನ್ 22 ಆದಿತ್ಯವಾರದಂದು ಈ ವರ್ಷದ ಅತಿ ಹೆಚ್ಚು ಅಗಿಲು ಸೇವೆ ನಡೆದಿದೆ ಎಂದು ದೈವಸ್ಥಾನದ ಅಧಿಕೃತ ಮಾಹಿತಿ ಲಭ್ಯವಾಗಿದೆ. ಜೂನ್ 22ರಂದು ಒಟ್ಟು 3871 ಅಗಿಲು ಸೇವೆ ನಡೆದಿದೆ. ಕಳೆದ ವರ್ಷ ಕೂಡ ಜೂನ್ ತಿಂಗಳಿನಿಂದ ಆಗಸ್ಟ್ ತಿಂಗಳವರೆಗೆ ಇದೇ ಮಾದರಿಯಲ್ಲಿ ಅಗಿಲು ಸೇವೆ ನಡೆದಿತ್ತು. ಕಳೆದ ವರ್ಷ ಜೂನ್ 2ರಂದು 3908 ಅಗಿಲು ಸೇವೆ ನಡೆದಿತ್ತು ಎಂದು ಅವರು ತಿಳಿಸಿದ್ದಾರೆ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ news.
Bhadra Electronics Furnitures and Home Appliances, Naveen Madantyar.